ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಶರನ್ನವರಾತ್ರಿಯ ಈ ಒಂದು ಸುಸಂದರ್ಭದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋಗಿರತಕ್ಕಂಥ ಆ ಶರಣರು ಅನೇಕ ವಚನಗಳನ್ನು ತಾಯಿಯನ್ನ ಕುರಿತಾಗಿ ಬರೆದಿದ್ದಾರೆ. ಹೀಗೆ ಬರೆದಂಥ ಅನೇಕ ವಚನಗಳೊಳಗ ಇವತ್ತು ಆ ಜಗನ್ಮಾತೆಯ ಸ್ವರೂಪವನ್ನು ನಾವು ಹೆಂಗೆ ಭಾವನೆ ಮಾಡ್ಕೋಬೇಕು ಅನ್ನುವಂಥದ್ದನ್ನು ತಿಳಿಸುವಂಥ ಸೊನ್ನಲಿಗೆಯ ಸಿದ್ಧರಾಮೇಶ್ವರರ ಒಂದು ಈ ವಚನವನ್ನು ಯಥಾಮತಿಗೆ ತೋಚಿಸಿದಷ್ಟು ನಾವು ನೀವೆಲ್ಲರೂ ವಿವೇಚನೆ ಮಾಡೋಣ. ತಾ ಮಾಡಿದ ಹೆಣ್ಣು ತನ್ನ ತಲೆಯ ನೀರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯ ನೀರಿತ್ತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯನ ಆಸನವ ಮಾಡಿತ್ತು, ತಾ ಮಾಡಿದ ಹೆಣ್ಣು ನಾರಾಯಣನ ಎದೆಯನ್ನೇರಿತ್ತು. ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೋಡ ಅಂಥೇಳಿ ಸೊನ್ನಲಿಗೆಯ ಸಿದ್ದರಾಮೇಶ್ವರರು ಅಕ್ಕ ಮಹಾದೇವಿ ತಾಯಿಯ ಅಖಂಡವಾದ ಘನವಾದ ವೈರಾಗ್ಯವನ್ನು ನೋಡಿ ಈ ಒಂದು ವಚನವನ್ನು ಬಹಳ ಸುಂದರವಾಗಿ ಬರೀತಾರ. ಇದರ ಅರ್ಥ ಏನಪ್ಪಾ ಅಂದ್ರೆ, ಜಗತ್ತಿನಲ್ಲಿ ಸೃಷ್ಟಿಯಾದಂತಹ ಎಲ್ಲ ವಸ್ತುಗಳಲ್ಲಿಯೂ ಚರಾಚರಗಳಲ್ಲಿಯೂ ಸಹಿತ ಚೈತನ್ಯ ಐತಿ. ಆ ಚೈತನ್ಯ ಕೆಲಸ ಮಾಡಬೇಕು ಅಂತಂದ್ರೆ ಅದಕ್ಕೆ ಮೂಲವಾಗಿ ಶಕ್ತಿ ಬೇಕು ಅಂತಕ್ಕಂಥದ್ದನ್ನು. ಅದಕ್ಕೆ ಈ ನಮ್ಮ ಭಾರತ ದೇಶದೊಳಗ ಒಂದು ನೂರ ಎಂಟು ಶಕ್ತಿಯ ಮಹಾಪೀಠಗಳಿದ್ರೂ ಸಹಿತ ಅವೆಲ್ಲವೂ ಸಹಿತ ಇಡೀ ಅಖಂಡ ಭಾರತಕ್ಕೆ ಅಪಾರವಾದಂತಹ ಶಕ್ತಿಯನ್ನು ಒದಗಿಸ್ತಕ್ಕಂತಹ ಶಕ್ತಿಯ ಕೇಂದ್ರಗಳಾಗಿ ಮಾರ್ಪಟ್ಟಿದ್ದಾವ ಅಂತಕ್ಕಂಥದ್ದು. ಆದ್ದರಿಂದ ಈ ಶರನ್ನವರಾತ್ರಿಯ ಸಂದರ್ಭದಲ್ಲಿ ನಾವೆಲ್ಲರೂ ಸಹಿತ ಅಖಂಡ ಭಾರತದ ಭಾರತೀಯರೆಲ್ಲರೂ ಸಹಿತ ಆ ದೇವಿಯ ಒಂದು ಆರಾಧನೆ, ದೇವಿಯ ಒಂದು ನಾಮಸ್ಮರಣೆ, ಪೂಜೆ, ಪಾರಾಯಣ, ಪಾಠ, ವಿಧಿವಿಧಾನಗಳನ್ನು ಎಲ್ಲರೂ ಸಹಿತ ನಾವು ಚಾಚೂ ತಪ್ಪದ ನಡೆಸುವಂಥವರಾಗಿದ್ದೀವಿ. ಇಂಥ ಸಂದರ್ಭದೊಳಗ ಆ ಸೊನ್ನಲಿಗೆಯ ಸಿದ್ದರಾಮೇಶ್ವರರು ಬರೆದ ಈ ಒಂದು ವಚನವನ್ನ ಬಹಳ ಸುಂದರವಾಗಿ ಬರೆದಿದ್ದಾರೆ. ಈ ಜಗತ್ತಿನೊಳಗ ತಾಯಿ ಅನಿಸ್ಕೊಂಡದ್ದು ಎಲ್ಲೆಲ್ಲಿ ಐತಿ ಅಂತಕ್ಕಂಥದ್ದು. ತಾ ಮಾಡಿದ ಹೆಣ್ಣು ತನ್ನ ತಲೆ ನೀರಿತ್ತು, ಪರಮಾತ್ಮನ ಜಡೆಯೊಳಗ ಗಂಗಾದೇವಿಯ ಒಂದು ವಾಸಸ್ಥಾನ ಐತಿ. ಅದಕ್ಕೆ ಗಂಗೆಯನ್ನ ಹಿಡಿಯೋದು ಯಾರಿಂದಲೂ ಸಹಿತ ಸಾಧ್ಯ ಆಗಲಿಲ್ಲ. ಅಂತ ಸಂದರ್ಭದೊಳಗ ಪರಮಾತ್ಮ ಆ ಗಂಗೆಯನ್ನ ತನ್ನ ಜಡೆಯೊಳಗೆ ಕಟ್ಟಿ ಹಾಕಿ ಅಲ್ಲಿ ಅವಳಿಗೆ ವಾಸಸ್ಥಾನವನ್ನ ಕೊಟ್ಟ ಅಂತಕ್ಕಂಥದ್ದು. ಇನ್ನ ತಾ ಮಾಡಿದ ಹೆಣ್ಣು ತನ್ನ ತೊಡೆಯ ನೀರಿತ್ತು, ಆ ಪರಮಾತ್ಮನ ಅರ್ಧಾಂಗಿಯಾಗಿರ್ತಕ್ಕಂಥ ಜಗನ್ಮಾತೆ ಆದಿಶಕ್ತಿಯ ಸ್ವರೂಪಳಾಗಿರ್ತಕ್ಕಂಥ ಪಾರ್ವತಾದೇವಿ ತನ್ನ ಒಂದು ಪರಮಾತ್ಮನ ಎಡದೊಡೆಯ ಮೇಲೆ ವಾಸವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ಲು ಅಂತ. ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯನ್ನೇರಿತ್ತು. ಆ ತಾನೇ ಸೃಷ್ಟಿ ಮಾಡಿರ್ತಕ್ಕಂಥ ಆ ಬ್ರಹ್ಮನ ಒಂದು ಮಡದಿಯಾಗಿರ್ತಕ್ಕಂಥ ಸರಸ್ವತಿ ಬ್ರಹ್ಮನ ಒಂದು ನಾಲಿಗೆಯನ್ನೇ ತನ್ನ ಒಂದು ಆಸನವನ್ನಾಗಿ ಮಾಡಿಕೊಂಡು ಬ್ರಹ್ಮ ಏನು ನುಡಿತಾನಲ್ಲ ಆ ಎಲ್ಲ ನುಡಿಗಳನ್ನ, ಆ ಎಲ್ಲ ನಡೆಗಳನ್ನ ತನ್ನ ಒಂದು ಹಿಡಿತದೊಳಗಿಟ್ಟುಕೊಂಡು ನುಡಿಯುವಂತಹ ಶಕ್ತಿಯನ್ನ ಆ ಸರಸ್ವತಿ ದೇವಿ ಹೊಂದಿದ್ಲು. ಜೊತೆಗೆ ತಾ ಮಾಡಿದ ಹೆಣ್ಣು ತನ್ನ ಎದೆಯನ್ನೇರಿತ್ತು, ನಾರಾಯಣನ ಎದೆಯನ್ನೇರಿತ್ತು. ಇದರ ಅರ್ಥ ಏನಪ್ಪಾ ಅಂದ್ರೆ ಆ ಜಗನ್ಮಾತೆ ಮಹಾಲಕ್ಷ್ಮಿಯ ಒಂದು ಸ್ವರೂಪದೊಳಗ ಇರತಕ್ಕಂಥ ಆ ತಾಯಿ ಆ ನಾರಾಯಣನ ಹೃದಯದ ಸ್ಥಾನದೊಳಗ ಸದಾವಕಾಲ ವಾಸ ಮಾಡಿ ಆ ವಿಷ್ಣು ಪರಮಾತ್ಮನ ಒಂದು ಕೃಪೆಯನ್ನ ಪಡೆದು ಆ ಪತಿ ಸೇವೆಯನ್ನ ಮಾಡ್ತಕ್ಕಂಥ ಒಂದು ನೀತಿ ಪಾಠವನ್ನ ಲೋಕದ ಜನರಿಗೆ ಹೇಳುವಂತಹ ಮಹಾಲಕ್ಷ್ಮಿ ಇಂದಿಗೂ ಸಹಿತ ನಮ್ಮ ನಿಮ್ಮೆಲ್ಲರಿಗೂ ಸಹಿತ ಆದರ್ಶಪ್ರಾಯಳಾಗಿ ಇರ್ತಕ್ಕಂಥ ಮಹಾದೇವತೆ ಅಂತಕ್ಕಂಥದ್ದು. ಅದಕ್ಕೆ ಜಗತ್ತಿನೊಳಗ ಸದಾವಕಾಲ ಪತಿಯ ಪಾದ ಸೇವೆಯನ್ನ ಮಾಡ್ತಕ್ಕಂಥವಳು ಯಾರು ಅಂತಂದ್ರ ಆ ಮಹಾಲಕ್ಷ್ಮೀ ದೇವಿಯಾಗಿದ್ದಾಳೆ. ಅವಳಿಗೂ ಸಹಿತ ಸಾವಿರಾರು ಜನ ಸೇವಕರು ಇದ್ರೂ ಸಹಿತ ಅವಳು ಯಾರನ್ನೂ ಸಹಿತ ಆ ಒಂದು ಕೆಲಸಕ್ಕ ಹಚ್ಚಿಕೊಡದಂಗ ತಾನೇ ಆ ಒಂದು ಕೆಲಸವನ್ನ ಮಾಡುವಂಥವಳು ಆಗಿದ್ದಾಳ ಅಂತಕ್ಕಂಥದ್ದನ್ನ ಆ, ಇಲ್ಲಿ ಹೇಳುವಂಥವರಾಗಿದ್ದಾರೆ. ಅದಕ್ಕೆ ತಾ ಮಾಡಿದ ಹೆಣ್ಣು ನಾರಾಯಣನ ಹೃದಯವನ್ನ ಏರಿತ್ತು. ಆದ್ದರಿಂದ ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೋಡ ಅಂತಕ್ಕಂಥ ಒಂದು ವಚನವನ್ನ ಆ ಸೊನ್ನಲಿಗೆಯ ಸಿದ್ದರಾಮೇಶ್ವರರು ಬಹಳ ಸುಂದರವಾಗಿ ಬರೆದಿದಾರ ಅಂತಕ್ಕಂಥದ್ದು. ಆದ್ದರಿಂದ ಈ ನವರಾತ್ರಿಯ ಒಂದು ಸುಸಂದರ್ಭದಲ್ಲಿ ನಮ್ಗ ಎಷ್ಟು ಶಕ್ತಿ ಐತಲ್ಲ ಅಷ್ಟನ್ನಾದರೂ ನಾವು ಬಳಸಿ ಆ ದೇವಿಯ ಆರಾಧನೆಯನ್ನ ಮಾಡಬೇಕು, ದೇವಿಯ ನಾಮಸ್ಮರಣೆಯನ್ನ ಮಾಡಬೇಕು, ಆ ದೇವಿಯ. ಆದ್ದರಿಂದ ನವರಾತ್ರಿಯ ಈ ಸುಸಂದರ್ಭದಲ್ಲಿ ನಾವು ನೀವೆಲ್ಲರೂ ಜಗನ್ಮಾತೆಯ ಒಂದು ಆ ನಾಮಸ್ಮರಣೆಯನ್ನ ಮಾಡಿ ನಮ್ಮ ಎಲ್ಲ ದುಃಖ ದುಮ್ಮಾನಗಳನ್ನು ದೂರ ಮಾಡಿ ಸದಾವಕಾಲ ಆ ಸುಖವನ್ನೇ ಕೊಡುವಂತೆ ಬೇಡಿಕೊಂಡು ನಾವು ನೀವೆಲ್ಲರೂ ಆ ಪ ದೇವಿಯ ಒಂದು ಭಕ್ತಿಗೆ ಶರಣಾಗತರಾಗಿ ಉದ್ಧಾರ ಆಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.